ಮತ್ತೆ ತಮ್ಮ ಮುಂದೆ ಮುದ್ದು ರಾಮನ ಮನಸ್ಸು ಪುಸ್ತಕದ ಒಂದು ನಿವೇದನೆ. ಪ್ರಾರಂಭದಲ್ಲಿ ಪ್ರಾರ್ಥನೆ. ಮೊದಲಿನ ಎರಡೂ ಪದ್ಯಗಳು, ಒಂದನೆಯದು ಹಾಗೂ ಎರಡನೆಯದು, ಎರಡೂ ಪ್ರಾರ್ಥನಾ ಪದ್ಯಗಳೇ. ಎರಡೂ ಪ್ರಾರ್ಥನಾ ಪದ್ಯಗಳೇ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸೋ ಆ ಮಹಿಮನಿಗೆ ಮುದ್ದು ರಾಮ. ಎರಡನೇ ಇದು ಚೌಪದಿ. ವಚನ ಪರಿಪಾಲನೆಗೆ ಯಾರು ನಿಜ ಮೂರುತಿಯೋ, ಶಿಷ್ಟರಕ್ಷಕ ಸುಗುಣ ಆ ಕೃಪಾ ಸಿಂಧು, ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆರಾಮಚರಣ ನೆನೆ, ಆರಾಮಚರಣ ನೆನೆ ಮುದ್ದು ರಾಮ. ಒಮ್ಮೆ ಬಹುಶಃ 2011 ಏನು 12ರಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದೆ. ಶಿವಪ್ಪನವ್ರನ್ನ ಮುಖತಃ ಕಾಣಬೇಕು, ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿಬೇಕು ಅಂಥೇಳಿ ಯಾರೋ ಒಂದು ಅಡ್ರೆಸ್ ಕೊಟ್ಟಿದ್ದರು, ಬೆಂಗಳೂರಿನ ಮಹಾಲಕ್ಷ್ಮೀಪುರದಲ್ಲಿ ಇಂಥಲ್ಲಿ ಅವರು ಇರ್ತಾರೆ ಅಂಥೇಳಿ. ಅಲ್ಲಿ ಹೋದೆ, ಬಾಗಲ ಬೆಲ್ ಹಾಕಿದೆ. ಅವರು ತಾಯಿ ಬಾಗಲ ತೆಗೆದ್ಲು. ನಾನು ಶಿವಪ್ಪನವ್ರ ಹೆಸರು ಹೇಳಿದ್ರೆ ಇಲ್ಲಿಲ್ಲ, ಅವರಿಲ್ಲ ಅಂತಂದು ಬಾಗಲ ಧಡಕ್ನ ಹಾಕ್ಕೊಂಡ್ಬಿಟ್ರು. ಹಿಂಗು ತಿಂದ ಮಂಗನಾದೆ. ನಾನು ವಂದಿಸಿ ಮರಳಿದೆ. ಆಮೇಲೆ ಭಾರತೀಯ ವಿದ್ಯಾಭವನಕ್ಕೆ ಫೋನ್ ಮಾಡಿ ಗಂಟು ಬಿದ್ದು ಅವರ ಮೊಬೈಲ್ ನಂಬರ್ ಇಸ್ಕೊಂಡೆ. ಆ ಮೊಬೈಲ್ ನಂಬರ್ ಇಸ್ಕೊಂಡ ನಂತರ ಆವಾಗ ಗೊತ್ತಾತು, ಆವಾಗ ಅವರಿಂದ ಅವರು ಮೈಸೂರಿನಲ್ಲಿ ನೆಲೆಸಿದ್ದಾರೆ, ಮುಂಚಿದ್ದರು ಬೆಂಗಳೂರಲ್ಲಿ. ಶಿವಪ್ಪನವರ ಸಂಗಡ ನಾನು ಮುಂಚೆ ಮೊಬೈಲ್ನಲ್ಲಿ ಮಾತನಾಡಿದೆ, ನನ್ನ ಚಿಕ್ಕ ಪರಿಚಯವನ್ನು ಮಾಡಿಕೊಟ್ಟೆ. ಆ ನನ್ನ ಒಂದು ಸಹೃದಯ ಮಾತು ಅದೇ ಸಹೃದಯದ ಭಾವದಿಂದ ಬಂತು. ಇಬ್ಬರಲ್ಲಿ ಒಂದು ಒಂದಾಯಿತು. ಶ್ರೀ ಶಿವಪ್ಪನವರು ನನ್ನ ಗೌರವಾನ್ವಿತ ಹಿರಿಯ ಸ್ನೇಹಿತರಾದರು. ನನ್ನಲ್ಲಿ ಬಹಳ ಸಂತೋಷ.
ನಮ್ಮ ಪುಸ್ತಕಗಳ ಆದಾನ ಪ್ರದಾನವಾಯಿತು. ನಾನು ಹೇಳಿದ ಪುಸ್ತಕಗಳು ಹೇಳಿದಾಗ ನನ್ನ ಮಂಕುತಿಮ್ಮನ ಕಗ್ಗ ದರ್ಶನವನ್ನು ಕಳಿಸಿಕೊಟ್ಟೆ. 6 ಮುದ್ರಣಗಳನ್ನು ಪಡೆದಂಥ ಗ್ರಂಥ ಇದು, ಕಳಿಸಿಕೊಟ್ಟೆ. ಭಾಳ ಸಂತೋಷಿಸಿದರು. ಇದನ್ನು ಯಾರೋ ಆವಾಗ ಅವ್ರು 2013-14 ಯಾರಿಗೋ ಕೊಟ್ಬಿಟ್ಟಿದ್ರಂತ. ಮೊನ್ನೆ ಈಗ ಒಂದು 1.5 ವರ್ಷದಿಂದ ನನಗೆ ಇನ್ನೊಂದು ಪ್ರತಿ ಇದ್ದರೆ ಕೊಡ್ತೀರಾ ಅಂತ ಕೇಳಿದರು. ಆಯಿತು ಅಂಥೇಳಿ ಇನ್ನೊಂದು ಪ್ರತಿಯನ್ನು ನಾನು ಅವರಿಗೆ ಕೊಟ್ಬಿಟ್ಟೆ. ಈಗ ಆಶ್ಚರ್ಯ ಅಂದರೆ, ನಾನು ಒಬ್ಬ ಸಾಮಾನ್ಯ ಸಾಹಿತ್ಯ ಅಭ್ಯಾಸಿ, ಕನ್ನಡ ಸಾಹಿತ್ಯ ಅಭ್ಯಾಸಿ. ಅವರೋ ಕನ್ನಡ ಸಾಹಿತ್ಯವನ್ನು ಅರೆದು ಕುಡಿದವರು, ಸಂಗೀತವನ್ನು ಅರೆದು ಕುಡಿದವರು, ಬಹಳ ಜ್ಞಾನಮೂರ್ತಿ. ಹೀಗಿದ್ದಾಗ ಅವರ ಮಾತುಗಳಲ್ಲಿ ನನಗೆ ಇದ್ದಾಗಲೂ ಸಹಿತ ಒಂದು ಸ್ನೇಹಭಾವ, ಒಂದು ಪ್ರೀತಿ ತುಂಬಿಕೊಂಡಿತ್ತು. ನನ್ನ ಹೃದಯ ಯಾವಾಗಲೂ ಸಂತೋಷ ಪಡ್ತಿತ್ತು ಅವ್ರ ಜೋಡಿ. ಆಮೇಲೆ ಏನಾಗಿಬಿಡ್ತೀವಿ, ಒಮ್ಮೆ ನನಗೆ ಅಕಸ್ಮಾತು ಆ DVG ಅವರ ಮಹಾಕಾವ್ಯದ ಬಗ್ಗೆ ಒಂದು ಕುತೂಹಲ ಹುಟ್ಟಿತು. ಯಾಕಂದ್ರೆ ಈ ಒಂದೇದ್ದು ಮುದ್ದುರಾಮನ ಮನಸ್ಸಿನಲ್ಲಿ ಅವರು ಒಂದು ಚೌಪದಿಯನ್ನು ಬರೆದಿಟ್ಟಿದ್ದಾರೆ. ಇಷ್ಟೇ ಬರೆದಿಟ್ಟಿದ್ದಿಲ್ಲ, ಒಂದು ತಮ್ಮ 4 ಮಾತು ಅಂಥೇಳಿ ಒಂದು ಅದು ಮುನ್ನುಡಿ ಟೈಪ್ ಬರೀತಾರಲ್ಲ, ಅದರ 4 ಮಾತುಗಳಲ್ಲಿ ಅವರು ಬರೆದಾರೆ. ಅದನ್ನು ವಾಚನ ಮಾಡಿಬಿಡುತ್ತೇನೆ ನೋಡಿ. ಪ್ರಾತಸ್ಮರಣೀಯರಾದ ಡಾಕ್ಟರ್ DVG ಅವರ ಮಂಕುತಿಮ್ಮ ಬಿಂಕು ಕೊಂಕು ನರಿಯದ ಸಾಧು ಸಂತ, ಪಕ್ವ ಚೇತನದ ಪ್ರತಿಬಿಂಬ, ಜೀವನೋತ್ಸಾಹ, ಸಮಚಿತ್ತ ಭಾವ, ರುಚಿಶುದ್ಧಿ ಹಾಗೂ ಯಾಥಾರ್ಥ ದರ್ಶನಕ್ಕೆ ಇವನೇ ಧ್ರುವತಾರೆ. 1943ರಲ್ಲಿ ಉದಿಸಿದ ಈತ ಮಂಕುತಿಮ್ಮನ ಕಗ್ಗದಲ್ಲಿ 15 ಆವೃತ್ತಿಗಳಲ್ಲಿ ಜನ್ಮವೆತ್ತಿ ಕಂಗೊಳಿಸಿದ್ದಾನೆ. ಲಕ್ಷ ಜನರ ಬಾಳಿನಲ್ಲಿ ನಂಬಿಕೆ, ಭರವಸೆ ತುಂಬಿದ್ದಾನೆ. ಇಂತಹ ಮಂಕುತಿಮ್ಮ ಈ ಮುದ್ದುರಾಮನಿಗೆ ದಾರಿ ತೋರಿದ್ದಾನೆ. ಸೂಕ್ಷ್ಮ ಸಂಯೋಜನೆ, ಅಭಿರುಚಿ ಸಂವರ್ಧನೆ ಮತ್ತು ಹೂಮನದ ಅರಳಿಕೆಗೆ ಬಹುವಾಗಿ ನೆರವಾಗಿದ್ದಾನೆ. ಅತಿರೇಕದ ಅಡ್ಡದಾರಿ ಹಿಡಿಯದಂತೆ ಎಚ್ಚರಿಸುತ್ತ ಬಾಳ ಸುಂದರ ನೇಯ್ಗೆಯಲ್ಲಿ ಅವನಿತ್ತಿರುವ ಬಣ್ಣದ ಬೆಳಕು ಅವರ್ಣನೀಯ.
ಮಂಕುತಿಮ್ಮನಿಗೆ ನನ್ನ ಮೌನದ ನಮನ. ಎಷ್ಟು ಸುಂದರವಾದ ಗದ್ಯವನ್ನು ಅವರು ಬರೆದಿರಿಸಿದ್ದಾರೆ. ಹೀಗಾಗಿ ನಾನು ಎಲ್ಲೆಲ್ಲಿ ಅವರು ಮಂಕುತಿಮ್ಮನ ಕಗ್ಗ ಇದೆ ಅಂಬುದನ್ನು ನಾನು ಹುಡುಕ್ತಾ ಇದ್ದೆ. ಆದರೆ ನನಗಿಲ್ಲಿ ಸಿಕ್ಕಿದ್ದು ಅದು ಒಂದೇ ಪದ್ಯ ಸಿಕ್ಕಿದೆ, ಇದೀಗ ವಾಚಿಸ್ತಾ ಇದ್ದೇನೆ. ಆದರೆ ಅವರ ಎರಡನೆಯ ಇದು ಮುದ್ದುರಾಮನ ಬದುಕು ಬೆಳಕಿನಲ್ಲಿ ಮತ್ತೆ ಮೂರು ಪದ್ಯಗಳಿವೆ. ಅವುಗಳಲ್ಲಿ ಒಂದನ್ನು ಇವತ್ತು ವಾಚಿಸ್ತೇನೆ. ಇದೇನಾಗಿಬಿಡುತ್ತೆ ಅಂತಂದರೆ, ಮಂಕುತಿಮ್ಮ ಹೇಗೆ ನೆರವು ನೀಡಿದ ಮುದ್ದುರಾಮನ ಚೌಪತಿಗಳಿಗೆ ಅನ್ನೋದು ಇಲ್ಲಿ ಬಹಳ ಅದ್ಭುತವಾಗಿ ಅವರು ತಮ್ಮ ಚೌಪದಿಯಲ್ಲಿ ನಿವೇದಿಸಿದ್ದಾರೆ. ಈ ಒಂದನೇದ್ದು ಈ ಮುದ್ದುರಾಮನ ಮನಸ್ಸು, ಇದರಲ್ಲಿರುವಂತಹ ಪ್ರಾರಂಭದ ಆ 12 ಚೌಪದಿಗಳಲ್ಲಿ 11ನೇದ್ದಿದು. ದಾರಿ ತೋರಿತು ನನಗೆ ಮಂಕುತಿಮ್ಮನ ನೆನಪು, ಈ ಮನಸ್ಸು ಮುಗ್ಗರಿಸಿ ಒಂಟಿ ನಿಂತಾಗ, ಮೌನದೊಳ ಮನೆ ಶಾಂತಿ ಬೆಳಕ ತಂದಿತು ಆಗ, ತಿಮ್ಮ ಜೀವನ ಮಿತ್ರ ಮುದ್ದುರಾಮ, ತಿಮ್ಮ ಜೀವನ ಮಿತ್ರ ಮುದ್ದುರಾಮ ಅಂತ ಎರಡನೇ ಸಂಚಿಕೆಯಲ್ಲಿ ಮತ್ತೆ ಮಂಕುತಿಮ್ಮ ಅವತರಿಸಿದ್ದಾನೆ. ಅದು ಒಂದು ಯಾವ ರೀತಿ ಉತ್ಸಾಹವನ್ನು ನೀವು ಪಡಿತೀರಿ ಮಂಕುತಿಮ್ಮನ ಕಗ್ಗವನ್ನು ಓದಿದರೆ ಅನ್ನುವಂಥ ಅದ್ಭುತವಾದಂಥ ಚೌಪದಿ. ಮಂಕುತನ ಕವಿದಾಗ ಮಂಕುತಿಮ್ಮನ ಕಂಡು, ಕೇಳು ಬುದ್ಧಿಯ ಮಾತು ನೀ ಗಮನದಿಂದ, ಲವಲವಿಕೆ ಮೂಡುವುದು ಉತ್ಸಾಹ ಹಿಗ್ಗುವುದು, ಕಗ್ಗನಲಿವಿನ ಚಿಲುಮೆ ಮುದ್ದು ರಾಮ, ಕಗ್ಗನಲಿವಿನ ಚಿಲುಮೆ ಮುದ್ದು ರಾಮ. 711ನೇದು ಎರಡನೇ ಸಂಚಿಕೆ. ಎಷ್ಟೊಂದು ಅದ್ಭುತವಾದ, ಎಷ್ಟೊಂದು ಪ್ರೀತಿಯ, ಎಷ್ಟೊಂದು ಉತ್ಸಾಹದ ಒಂದು ಇದು ಈ ಚೌಪದಿ ಇದೆಯಲ್ಲ ಅಂತ ಅನ್ನಿಸ್ತದೆ. ಈ ರೀತಿ ನನಗೆ ಏನು ಅನ್ನಿಸ್ತದೆ ಅಂದರೆ, ಈ ಮುದ್ದುರಾಮನಿಗೆ ಪ್ರೇರಣೆಯಾದುದು ಮಂಕುತಿಮ್ಮ. ಅವನ ತಮ್ಮನ್ಮೋಣೋ, ಯಾಕಂದ್ರೆ ತಮ್ಮನನ್ನು ನಾವು ಪ್ರೀತಿಯಿಂದ ಕರಿತೇವಲ್ಲ, ಅದಕ್ಕೆ ನಾವು ಮುದ್ದುರಾಮನು ಮಂಕುತಿಮ್ಮನ ತಮ್ಮನೇ ಅನ್ನೋಣ, ಅತ್ಯಂತ ಪ್ರೀತಿಯ ತಮ್ಮ. ಮತ್ತೆ ನಾಳೆ ನಿಮ್ಮ ಮುಂದೆ ಬರ್ತಾನೆ. ನಮಸ್ಕಾರ.